ಸ್ನೇಹಿತರೆ, ಕನ್ನಡ ಕ್ರಿಯೇಟರ್ ಗೈಡ್ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಆ, ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ರು ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂದ್ರೆ, ಫಸ್ಟ್ ಒಂದು ಸ್ವಲ್ಪ ಕ್ಲಿಯರ್ ಮಾಡ್ತೀನಿ. ಅದೇನಂದ್ರೆ ಸ್ನೇಹಿತರೆ, ಇವ್ರ ಚಾನಲ್ ಇದೆ, ಒಂದು ನ್ಯೂಸ್ ಚಾನಲ್ ಮಾಡ್ತಾರೆ. ಚಾನಲ್ ಯಾವುದು ಏನು ಅನ್ನೋದು ಅವ್ರು ಹೇಳ್ತಾರೆ. ಈ ಚಾನಲ್ ಮೇಲೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಪ್ರಾಬ್ಲಮ್ ಕೂಡ ಅವ್ರ ಕಡೆಯಿಂದಾನೇ ಕೇಳೋಣ. ಸೊ ಆ ಪ್ರಾಬ್ಲಮ್ ಸರಿ ಮಾಡಿದ ತಕ್ಷಣ ಖುಷಿಯಿಂದ ಅವರು ನನ್ನ ಮೀಟ್ ಆಗ್ಲಿಕ್ಕೆ ಬಂದಿದ್ದಾರೆ. ಸೊ ಅದೇ ಇವತ್ತು ಖುಷಿ ವಿಚಾರವಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಅವ್ರಿಗೆ ಏನಾಗಿತ್ತು ಪ್ರಾಬ್ಲಮ್ ಅದೆಲ್ಲ ನಾವು ಇಲ್ಲಿ ಒಂದ್ ಸ್ವಲ್ಪ ಆ, ಅವ್ರ ಬಾಯಿಂದಾನೇ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಆ, ಎಲ್ಲಿಂದ ಬಂದಿದ್ದೀರಾ, ಆ, ಯಾವ ಚಾನಲ್ ಒಂದ್ ಸ್ವಲ್ಪ ನಮ್ಮ ಆಡಿಯನ್ಸ್ ಹೇಳ್ಬೇಕು.
ಸರ್, ನಾನು ಬಾಗಲಕೋಟೆ ಜಿಲ್ಲೆ ರಬಕವಿ ತಾಲೂಕು ಹಾಳಿಂಗಳಿ ಗ್ರಾಮದಿಂದ ಬಂದಿದ್ದೀನಿ.
ಸ್ವಲ್ಪ
ನನ್ನ ಚಾನಲ್ ಏನಾಗಿತ್ತಪ್ಪ ಅಂತಂದ್ರೆ, ಸ್ಟ್ರೈಕ್ ಬಂದುಬಿಟ್ಟು ಬಂದಾಗಿತ್ತು ನನ್ನ ಚಾನಲ್ಲು. ಬಂದಾದಾಗ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಅವಾಗ ಸರ್ ಕಾಂಟ್ಯಾಕ್ಟ್ ಮಾಡಿದೆ. ಸರ್ ಹೇಳಿದ್ರು, ಇಲ್ಲ ನಾ ಅದನ್ನ ಓಪನ್ ಮಾಡಿಸ್ಕೊಡ್ತೀನಿ, ಏನು ತಲೆ ಕೆಡಿಸ್ಕೋಬೇಡ, ನಂದೇನೈತಿ ಸ್ವಲ್ಪ ಫೀ ಇರ್ತೈತಪ್ಪ, ಅದು ಮಾಡು ಅಂತ. ಸರಿ ಸರ್, ನೀವು ಏನು ಫೀ ಕೇಳ್ತೀರಿ ನಾ ಮಾಡ್ತೀನಿ ಅಂತ ತಿಳ್ಕೊಂಡು ಸರ್ ಕಾಂಟ್ಯಾಕ್ಟ್ ಮಾಡಿ ಅವ್ರು ಸ್ಟಾರ್ಟ್ ಮಾಡಿಕೊಟ್ರು ನನ್ನ ಚಾನಲ್. ಆದ ಕಾರಣಕ್ಕಾಗಿ ನಂದು SAMATA PUBLIC NEWS ಸಂಪಾದಕರು ಮೋಹನ್ ಕಾಂಬ್ಳೆ ಅಂತಂದ.
ಲಾಸ್ಟ್ ಟೈಮ್ ಒಂದು ನಾನು ಸಮತಾ ಚಾನಲ್ ಟ್ಯಾಗ್ ಮಾಡಿ ಒಂದು ವಿಡಿಯೋ ಕೂಡ ಹಾಕಿನಿ. ಇವ್ರ ಜೊತೆ ನಾನು ಕಮ್ಯುನಿಕೇಟ್ ಮಾಡಿದ್ದೆ. ಇವ್ರು ಮಾತಾಡಿರೋದು ಅಷ್ಟೇ, ಅಂದ್ರೆ ಕ್ಲಿಯರ್ ಆಗಿತ್ತು ಇಲ್ಲೋ ಅದ್ರಲ್ಲಿ ಇಲ್ಲ. ಇವ್ರು ಏನ್ ಮಾತಾಡಿದ್ರು ಅದು ಮಾತ್ರ ನಾನು ನನ್ನ ಚಾನಲ್ ಮೇಲೆ ಮಾತಾಡಿರೋದು ಮಾತ್ರ ಹಾಕಿದ್ದೆ. ಸೊ ಈಗ ಕ್ಲಿಯರ್ ಆದ ತಕ್ಷಣ ಅವರೇ ನನ್ನ ಮೀಟ್ ಆಗ್ಲಿಕ್ಕೆ ಬಂದಿದ್ದಾರೆ. ಸರ್, ನನ್ನ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು?
ಏನಿಲ್ಲ ಸರ್, ತಾವು ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋ ಮಾಡಿ ಹಾಕಿದ್ರಿ. ಅದನ್ನ ಸರ್ಚ್ ಮಾಡ್ಕೋತ ಕೂತಾಗ ನಾ ನೋಡಿದೆ ಸರ್. ಅದನ್ನ ನೋಡಿ ಅಲ್ಲಿ ನಂಬರ್ ಇದ್ದಿದ್ದಿಲ್ಲ. ಮತ್ತೆ ರಿಟರ್ನ್ ಏನು ಮಾಡಿದೆ, ಒಳಗಡೆ ಹುಡುಕಾಡಿದೆ, ನಂಬರ್ ಸಿಕ್ತು ಸರ್. ಆ ನಂಬರ್ ತಂದು ಏನಪ್ಪ ಮಾಡೋಣ ಬೇಡ ಮಾಡೋಣ ಬೇಡ ಅಂತಂದು ಮಾಡಿದೆ, ಕಾಲ್ ಮಾಡಿದೆ. ಆಯ್ತು ರೀ, ನಾ ಮಾಡ್ಕೊಡ್ತೇನೆ ರೀ ನಿಮ್ಗೆ, ಅದು ಸರಿ ಆಗ್ತತೆ ಅಂತ ಹೇಳಿದ್ರು. ಅವಾಗ ನನ್ನ ಮನಸ್ಸಿಗೆ ನೆಮ್ಮದಿ ಸಿಕ್ತು. ಅಲ್ಲಿ ಮಟ್ಟ ಏನಾಗಿತ್ತು, ನನ್ಗೆ ತಲೆ ಸರಿಯಾಗಿದ್ದಿದ್ದಿಲ್ಲ.
ಆಕ್ಚುಲಿ ಏನಾಗಿತ್ತು ಅಂದ್ರೆ ಸ್ನೇಹಿತರೆ, ಇವ್ರದ್ದೊಂದು ಸಮತಾ ಪಬ್ಲಿಕ್ ನ್ಯೂಸ್ ಇದೆ, twenty four into seven channel ಮೇಲೆ ನ್ಯೂಸ್ ಕಂಟೆಂಟ್ ಹಾಕ್ತಾರೆ.
ಪಬ್ಲಿಕ್ ನ್ಯೂಸ್.
ಇನ್ನು ನ್ಯೂಸ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ನಮ್ಗೊಂದ್ ಸ್ವಲ್ಪ ಕ್ಲಿಪ್ಸು ಏನಾದ್ರು ಫುಟೇಜಸ್ ಬೇಕಾಗಿರುತ್ತೆ. ರೆಫರೆನ್ಸ್ಗಾಗಿ ನಾವು ತಗೊಂಡಿರ್ತೀವಿ, ನ್ಯೂಸಸ್ ಎಲ್ಲ ಮಾಡ್ತಾ ಇರ್ತೀವಿ. ಬಟ್ ತಗೊಂಡ್ಮೇಲೆ ಅದು ನಮ್ದೇ ಕಂಟೆಂಟ್ ಅಂತ ಇರಲ್ಲ.
ನಾವು ಪರ್ಮಿಷನ್ ತಗೋಬೇಕು, ಅವ್ರಿಗೆ ಕೇಳಬೇಕು, ಸರ್ ನಾನು ಈ ರೀತಿ ಒಂದು ನ್ಯೂ ಚಾನಲ್ ಇದೆ, ಈ ರೀತಿ ಮಾಡ್ತಿದ್ದೀನಿ, ನನ್ಗೊಂದು ಸ್ವಲ್ಪ ಈ ಕ್ಲಿಪ್ ಫುಟೇಜಸ್ ಬೇಕಾಗಿದೆ, ನಾನು ಯೂಸ್ ಮಾಡ್ಬೋದಾ ಅಂತ ಕೇಳ್ಕೊಂಡು ಮಾಡಿದ್ರೆ ಒಳ್ಳೇದು. ನೀವು ಹಾಗೆ ಏನಾದ್ರೂ ಯೂಸ್ ಮಾಡ್ಬಿಟ್ರೆ, ನೀವು ಒಂದು ಸೆಕೆಂಡ್ ಯೂಸ್ ಮಾಡಿದ್ರು ನಾನ್ ಬೇಕು ಅಂದ್ರೆ ನನ್ನ ಫುಟೇಜ್ ನೀವು ಯೂಸ್ ಮಾಡಿದೀರಾ ಅಂದ್ರೆ ನಾನ್ ಬೇಕು ಅಂದ್ರೆ ನಿಮ್ಗೆ ಸ್ಟ್ರೈಕ್ ಕೊಡ್ಬೋದು. ಸೊ ಇಲ್ಲಿ ಅದೇ ಪ್ರಾಬ್ಲಮ್ ಆಗಿತ್ತು. ಇವ್ ಚಾನಲ್ ಮೇಲೆ ನ್ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಒಂದು ನ್ಯೂಸ್ ಮಾಡ್ಬೇಕು ಅಂತ ಒಂದು ಕ್ಲಿಪ್ ಅನ್ನ ತಗೊಂಡು ಒಂದ್ ಸಮ್ ಒಂದ್ ಸ್ವಲ್ಪ ಕ್ಲಿಪ್ ತಗೊಂಡು ನ್ಯೂಸ್ ಕ್ರಿಯೇಟ್ ಮಾಡಿ ಅವ್ರು ಹಾಕಿದ್ರು. ಬಟ್ ಬೇರೆಯವ್ರ ಕಂಟೆಂಟ್ ಇರೋದ್ರಿಂದ ಅವರು ಇವರಿಗೆ ಸ್ಟ್ರೈಕ್ ಕೊಟ್ಟಿದ್ರು. ಸೊ ಅದರಿಂದಾಗಿ ಮೂರ್ ಸ್ಟ್ರೈಕ್ ಬಂದು ಚಾನಲ್ ಯೂಟ್ಯೂಬ್ ಇಂದ ಡಿಲೀಟ್ ಆಗಿತ್ತು. ಸೊ ಪರ್ಮನೆಂಟ್ಲಿ ಅಲ್ಲಿ ಡಿಲೀಟ್ ಆಗಿತ್ತು. ಬೇರೆ ಆಪ್ಷನ್ ಇಲ್ಲ ಸ್ನೇಹಿತರೆ. ಈಗ ನಾವು ಅಪೀಲ್ ಮಾಡಿದ್ರೆ ಅದು ರಿಟರ್ನ್ ಸಿಗಲ್ಲ. ಯೂಟ್ಯೂಬ್ ಕಡೆಯಿಂದ ನಾವು ವೈಲೇಷನ್ ಮಾಡಿದ್ಮೇಲೆ ರಿಟರ್ನ್ ಸಿಗಲ್ಲ. ನಾವು ರಿಕ್ವೆಸ್ಟ್ ಮಾಡ್ಬೇಕಾಗತ್ತೆ. ಯಾರು ಕಾಪಿರೈಟ್ ಸ್ಟ್ರೈಕ್ ಕೊಟ್ಟು ನಮ್ಮನ್ನ ನಮ್ಮ ಚಾನಲ್ ಅನ್ನ ರಿಮೂವ್ ಮಾಡಿಸಿದ್ದಾರೆ ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ಬೇಕು. ಸೊ ಅದೊಂದು ಅವಕಾಶ ನಮ್ಮ ಹತ್ರ ಇರುತ್ತೆ. ನೋಡಿ, ನಾವು ಒಂದು ಕಂಟೆಂಟ್ ಕ್ರಿಯೇಟರ್ ಆಗಿದ್ದೀವಿ ಅಂದ್ರೆ ಅವರು ಕೂಡ ಒಂದು ಕಂಟೆಂಟ್ ಕ್ರಿಯೇಟರೇ ಆಗಿರ್ತಾರೆ. ಸೊ ಒಂದು ರಿಕ್ವೆಸ್ಟ್ ಮಾಡಿದ್ರೆ ಆ ಮುಂದಿನವರು ಒಂದ್ ಸ್ವಲ್ಪ ಅದನ್ನ ಅರ್ಥ ಮಾಡ್ಕೊಂಡು ಆ ರಿಲೀಸ್ ಮಾಡಿದ್ರೆ ನಮ್ಮ ಚಾನಲ್ ರಿಟರ್ನ್ ಸಿಗತ್ತೆ. ಸೊ ನಾವು ಇದನ್ನ ಟ್ರೈ ಮಾಡ್ಬೇಕು. ಸ್ಟ್ರೈಕ್ ಬಂತು, ಯೂಟ್ಯೂಬ್ ಕಡೆಯಿಂದ ಬಂತು, ಡಿಲೀಟ್ ಆಯ್ತು ಅಂದ್ರೆ ಸುಮ್ನಾಗ್ಬೇಡಿ, ಒಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡಿ. ಮಾಡಿರ್ತೀರಾ, ತಪ್ಪು ತಿಳಿಯದೆ ಮಾಡಿರ್ತೀವಿ ನಾವು, ತಿಳ್ಕೊಂಡಿದ್ರೆ ಅದನ್ನ ಮಾಡಲ್ಲ, ನಾವು ಯಾವತ್ತೂ ಮಾಡಲ್ಲ. ಸೊ ತಿಳಿಯದೆ ಏನೋದು ಏನಾದ್ರೂ ಒಂದು ಆಗಿರುತ್ತೆ. ಸೊ ಅದನ್ನ ತಿಳಿದಾಗ ನಾವು ಒಂದ್ ಸ್ವಲ್ಪ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ರೆ ಚಾನಲ್ ರಿಟರ್ನ್ ಸಿಗುತ್ತೆ. ಈಗ ಅದೇ ರೀತಿ ಆಗಿದೆ, ಮೂರ್ ಮೂರು ಸ್ಟ್ರೈಕ್ ಬಂದ್ರು ಅವ್ರು ಅದನ್ನ ರಿಟರ್ನ್ ತಗೊಂಡ್ಬಿಟ್ರು. ಸೊ ಅದರಿಂದ ನಮ್ಮ ಚಾನಲ್ ಈಗ ರಿಟರ್ನ್ ಸಿಕ್ಕಿದೆ. ಸೊ ಸರ್ ಹೇಳಿದೀನಿ, ಈ ರೀತಿ ಮಾಡ್ಬೇಡಿ, ನಾವು ನ್ಯೂಸ್ ಮಾಡ್ತಿದೀವಿ ಅಂದ್ರೆ ರೆಫರೆನ್ಸ್ ಗಾಗಿ ತಗೋತೀವಿ, ಬಟ್ ಅವ್ರ ಪರ್ಮಿಷನ್ ಬೇಕು, ಇದು ಇಂಪಾರ್ಟೆಂಟ್ ಸರ್. ಇಲ್ಲ ಅಂದ್ರೆ ನಮ್ಮ ಹತ್ರ ಎಷ್ಟು ಸಾಧ್ಯ ಆಗುತ್ತೆ ಒಂದ್ ಸ್ವಲ್ಪ ಫುಟೇಜಸ್ ಹಾಕಿನೇ ನಾವು ನಮ್ಮ ನ್ಯೂಸ್ ಅನ್ನ ಪ್ರೊಡ್ಯೂಸ್ ಮಾಡೋದು, ಈ ರೀತಿ ಮಾಡೋದು. ಬೇರೆಯವ್ರ ಕಂಟೆಂಟ್ ತಗೊಳ್ಳೋದು ಬೇಡ, ನಾವು ಕಂಟಿನ್ಯೂ ಕೆಲಸ ಮಾಡಿದ್ರೆ ಓಕೆ. ಸೊ ನಾನು ಕೆಲಸ ಮಾಡಿ ಕೊಡ್ತಾ ಇರ್ತೀನಿ. ಸ್ವಲ್ಪ ಫೀಸ್ ಇದೆ, ಫೀಸ್ ತಗೊಂಡಿದ್ದೀನಿ ಸರ್ ಹತ್ರ. ಆದ್ರೂ ಫೀಸ್ ತಗೊಂಡು ಕೆಲಸ ಮಾಡಿ ಕೊಟ್ಮೇಲೆ ಖುಷಿಯಿಂದ ಅವರು ರಬಕವಿಯಿಂದ, ಹೌದಾ ಸರ್, ರಬಕವಿ ಬನ್ನಟ್ಟಿ ಅಂದ್ರೆ ಇಲ್ಲಿಂದ ನನ್ಗೆ ಅವರಿಗೆ ಒನ್ ಸೆವೆಂಟಿ ಕಿಲೋಮೀಟರ್ ಆಗುತ್ತೆ. ಒಂದೂರ ಎಪ್ಪತ್ತು ಕಿಲೋಮೀಟರ್ ಅಲ್ಲಿಂದ ಮೀಟ್ ಆಗ್ಲಿಕ್ಕೆ ಬಂದಿದ್ದಾರೆ, ಖುಷಿ ವಿಚಾರವಾಗಿ. So thank you so much sir. ಇನ್ನೊಂದು ನನ್ನ ಮೇಲೆ ನಂಬಿಕೆ ಇಟ್ಟು I D password ಕೊಟ್ಟು ಕೆಲಸ ಮಾಡ್ಕೊಂಡಿದ್ದಾರೆ, ಕೆಲಸ ಆಗಿದೆ. ಸೊ ಅದಕ್ಕೆ ಮೀಟ್ ಆಗ್ಲಿಕ್ಕೆ ಬಂದಿದ್ದಾರೆ. ಅದು ಬಂದು ಈಗ ಹೇಳಿ ಸರ್,
ಏನಿಲ್ಲ ವೀಕ್ಷಕರೇ, ಇನ್ನೊಂದೇನು ಹೇಳೋದಂತ, ಸರ್ ಯೂಟ್ಯೂಬ್ ಚೆಕ್ ಚೆಕ್ ಮಾಡಿದಾಗ ನಿಮ್ಮ ನಂಬರ್ ಸಿಗುತ್ತೆ. ಅದರಲ್ಲಿ ಏನೇ ನಿಮ್ಮ ಯೂಟ್ಯೂಬ್ ಚಾನಲ್ ಸಮಸ್ಯೆ ಇದ್ರೂ ಕೂಡ ಸರ್ ಜೊತೆ ಕ- ಸಂಪರ್ಕ ಮಾಡಿದ್ರೆ ಆ ಚಾನಲ್ ನಿಮಗೆ ಸಾಲ್ವ್ ಆಗುತ್ತೆ. ಆ, ಕೆಳಗಡೆ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ತಾವು.
ಸಮಸ್ಯೆ ಸಮಸ್ಯೆ ಇತ್ತು ಅಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಏನೇ ಸಮಸ್ಯೆ ಇರಲಿ ಆಗ್ತಿತ್ತು ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ನನ್ನ ಕಡೆ ಎಲ್ಲಾ ಸಮಸ್ಯೆ ಕರೆಕ್ಟ್ ಆಗ್ತಿದೆ. ಕೆಲವೊಂದಿಷ್ಟು ಆಗದೆ ಇರುವಂತದ್ದು ಇರುತ್ತೆ, ಎಲ್ಲಾನು ಆಗುತ್ತೆ ಅಂತ ಹೇಳಿಕ್ಕಾಗಲ್ಲ. ನೀವು ತಪ್ಪು ಮಾಡಿದ್ಮೇಲೆ ಎಲ್ಲಾನು ಆಗುತ್ತೆ ಅಂತ ಇರಲ್ಲ. ಸೊ ಯೂಟ್ಯೂಬ್ ಗೈಡ್ಲೈನ್ ಪ್ರಕಾರ ಇತ್ತು ನಿಮ್ ಚಾನಲ್ ಅಂದ್ರೆ ಮಾಡ್ಬೋದು. ಸೊ ಏನಾದ್ರೂ ಇತ್ತು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. Okay sir,
sir ಒಂದು ಸನ್ಮಾನ ಮಾಡ್ತಾ ಇದ್ದೀವಿ, ದೂರಿಂದ ಬಂದಿದ್ದೀವಿ, ಅದನ್ನು ಸ್ವೀಕಾರ ಮಾಡಬೇಕು.
ಓಕೆ.
ಒಂದು ನಿಮಿಷ, ಓಪನ್ ಮಾಡಿ, ಓಪನ್ ಮಾಡಿ sir, ತಾವು ಓಪನ್ ಮಾಡಿ.
Sir ಹಾಂ, ಓಕೆ ಸರ್.
ಒಂದು ನಿಮಿಷ ಸರ್, ಅಷ್ಟೇ.
ಸಿದ್ದೇಶ್ವರ ಫೋಟೋ ಇದೆ ಸ್ನೇಹಿತರೆ. ಇದರಲ್ಲಿ ಏನೈತೆ ಸರ್ ಮತ್ತೆ?
ಏನಾಗಿಲ್ಲ ಸರ್.
ಹಾಂ sir, thank you sir, thank you.
ವೀಕ್ಷಕರೇ, ಸಿದ್ದೇಶ್ವರ ಸ್ವಾಮಿಗಳ ಫೋಟೋ ಥರನೇ ನಮ್ಮ ಸಾಹೇಬರು ಕೆಲಸ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ.
Thank you, thank you sir.